ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು. ನಾನು ಎ.ಬಿ. ಸಿದ್ದನಗೌಡ ಅಂತ ಹೇಳಿ ಬಾಗಲಕೋಟಿನಲ್ಲಿ ಕಾನೂನು ಕಾಲೇಜಿನಲ್ಲಿ 30 ವರ್ಷಗಳ ಕಾಲ ಈ ಸಂವಿಧಾನವನ್ನ ಕಾನೂನು ವಿದ್ಯಾರ್ಥಿಗಳಿಗೆ ಕಲಿಸಿದ್ದೀನಿ. ಆದ್ರಿಂದ ಸ್ವಲ್ಪ ನನಗೆ 1 ಅಥವಾ 2 ನಿಮಿಷ ಹೆಚ್ಚು ಕೊಟ್ಟು ಸಮಯಾವಕಾಶ ಕೊಟ್ಟರೆ ಸ್ವಲ್ಪ. ಈಗ ವಿಷಯಕ್ಕೆ ಬರ್ತೀನಿ ನೋಡಿ. ಮೂಲಭೂತ ಹಕ್ಕುಗಳು ಅಂದ್ರೂ ಒಂದೇ, ಫಂಡಮೆಂಟಲ್ ರೈಟ್ಸ್ ಅಂದ್ರೂ ಒಂದೇ, ಅಥವಾ ನ್ಯಾಚುರಲ್ ರೈಟ್ಸ್, ಸಹಜ ಹಕ್ಕುಗಳು ಅಂತ, ಅಂದ್ರೆ ಮನುಷ್ಯ ಹುಟ್ಟಿನಿಂದ ಬರ್ತಕ್ಕಂಥ ಹಕ್ಕುಗಳು. ಅದಕ್ಕಿಂತ ಪೂರ್ವದಲ್ಲಿ ನಮ್ದು ಸಂವಿಧಾನ ಪ್ರಜಾಪ್ರಭುತ್ವ, ಕಾನ್ಸ್ಟಿಟ್ಯೂಷನಲ್ ಡೆಮೋಕ್ರಸಿ. ಇದಕ್ಕಿಂತ ಮೊದಲು 1947ರಲ್ಲಿ ನಮಗೆ ಸ್ವಾತಂತ್ರ್ಯ ಬಂತು. ಅದಕ್ಕಿಂತ ಮೊದಲು ನಾವು ಬ್ರಿಟಿಷ್ ವಸಾಹತುಶಾಹಿ ಆಡಳಿತದಲ್ಲಿದ್ವಿ. ಈಗ ಸ್ವಾತಂತ್ರ್ಯ ಬಂದ ನಂತರ ಎಂತ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಮಾಡ್ತು. ಅದರೊಳಗಡೆ ನಮ್ಮ ಸಂವಿಧಾನದಲ್ಲಿ ಈ ಮೂಲಭೂತ ಹಕ್ಕುಗಳನ್ನ ಬಿಲ್ ಆಫ್ ರೈಟ್ಸ್ ಅಮೆರಿಕನ್ ಸಂವಿಧಾನದಿಂದ ಮತ್ತೆ ಅದು UNO Universal Declaration of Human Rights influence ನಿಂದ ಈ ಮೂಲಭೂತ ಹಕ್ಕುಗಳನ್ನ ಇದು ನಮ್ಮ ಪಾರ್ಟ್ 3 ಅಂದ್ರೆ ಆರ್ಟಿಕಲ್ 12 ಇಂದ 35 ವರೆಗೂ. ಈಗ ನಾನು ನೋಡಿದ ಪ್ರಕಾರ ಸಂವಿಧಾನದ ಬಗ್ಗೆ ಸ್ವಲ್ಪ ಕೆಲವು ತಪ್ಪು ಕಲ್ಪನೆಗಳು ಇದ್ದವು. ಈಗ ಮೂಲಭೂತ ಹಕ್ಕುಗಳನ್ನ ಕೊಟ್ಟಿರೋದು ಜನಸಾಮಾನ್ಯರಿಗೆ ಸರ್ಕಾರದ ವಿರುದ್ಧ. ಸರ್ಕಾರ ಅಂದ್ರೆ ಏನಪ್ಪಾ ಅಂತಂದ್ರೆ, ಸಂವಿಧಾನದಲ್ಲಿ ಮೂರು ಅಂಗಗಳು: ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ. ಇವು ಯಾವ ಸುಪ್ರೀಂ ಅಲ್ಲ. ಯಾವ ಸುಪ್ರೀಂ ಅಂತಂದ್ರೆ Constitution is the supreme. ಅಂದ್ರೆ ನಮಗೆ ಇರತಕ್ಕಂಥ ಮೂಲಭೂತ ಹಕ್ಕುಗಳು ಖಾಸಗಿ ವ್ಯಕ್ತಿಗಳ ವಿರುದ್ಧ ಅಲ್ಲ. ಸರ್ಕಾರ ಏನು ಶಾಸನ ಮಾಡಿದ್ರೆ, ಮೂಲಭೂತ ಹಕ್ಕುಗಳ ವಿರುದ್ಧ ಶಾಸನ ಮಾಡಿದ್ರೆ, ಕಾರ್ಯಾಂಗ ಸಂವಿಧಾನಕ್ಕೆ ವಿರುದ್ಧವಾಗಿ ಅಥವಾ ಶಾಸಕ ಮೂಲಭೂತ ಹಕ್ಕುಗಳಿಗೆ ವಿರುದ್ಧವಾಗಿ ನಮ್ಗೇನಾದರೂ ಮಾಡಿದ್ರೆ, ಅವಾಗ ನಮಗೆ ನ್ಯಾಯಿಕ ಪರಿಹಾರಗಳನ್ನು ಆರ್ಟಿಕಲ್ 32 ಕೆಳಗಡೆ ಕೊಟ್ಟಿದ್ದಾರೆ. ಈಗ ಮುಖ್ಯವಾಗಿ ನಮ್ಮಲ್ಲಿ ಅನೇಕ ಹಕ್ಕುಗಳು. ಹಕ್ಕುಗಳಲ್ಲಿ ಅಂದ್ರೆ ಈಗ ಸಂವಿಧಾನದಲ್ಲಿ ಕೇವಲ ಆರು. ಒಂದು ಆರ್ಟಿಕಲ್ 14 ಟು, ಮೊದಲೇ Article 12, definition of state. State ಅಂದ್ರೆ ಏನು ಅಂತ ಡೆಫಿನೇಷನ್ ಕೊಟ್ಟಾರೆ. ಅಂದ್ರೆ ಯಾಕೆ ಇದನ್ನ ಡೆಫಿನೇಷನ್ ಕೊಟ್ಟಾರಪ್ಪ ಅಂತಂತಂದ್ರೆ, ನಮಗೆ ಮೂಲಭೂತ ಹಕ್ಕುಗಳಿಗೆ ಏನಾದ್ರು ಧಕ್ಕೆ ಬಂದ್ರೆ, ಇಂಜುರಿ ಆದ್ರೆ, ಸರ್ಕಾರ ಇದ್ರೆ ಮಾತ್ರ ನಮಗೆ ಪರಿಹಾರ ಸಿಗ್ತದೆ, ಇಲ್ಲಾಂದ್ರೆ ಸಿಗೋದಿಲ್ಲ. ಸೊ ಆದ್ರಿಂದ ಅದರಲ್ಲಿ ಕೇಂದ್ರ ಕಾರ್ಯಾಂಗ, ಕೇಂದ್ರ ಶಾಸಕಾಂಗ, ರಾಜ್ಯ ಕಾರ್ಯಾಂಗ, ರಾಜ್ಯ ಶಾಸಕಾಂಗ, ಸ್ಥಳೀಯ ಸಂಸ್ಥೆಗಳು ಮತ್ತು ಇತರೆ ಸಂಸ್ಥೆಗಳು ಅನ್ನುವಂಥದ್ದನ್ನ ಹೇಳಿದ್ದಾರೆ. ಇವರು ಮಾತ್ರ ನಮ್ಮ ಮೂಲಭೂತ ಹಕ್ಕುಗಳಿಗೆ ವ್ಯತಿರಿಕ್ತವಾಗಿ ಏನಾದರೂ ಕಾರ್ಯ ಮಾಡಿದ್ರೆ ಅಂತ ಸಂದರ್ಭದಲ್ಲಿ ನಾವು ಪರಿಹಾರಗಳನ್ನ ಕೇಳಕ್ ಬರ್ತದೆ. ಅದಕ್ಕೋಸ್ಕರ ಆರ್ಟಿಕಲ್ 12 ಏನಿದೆ, ಡೆಫಿನೇಷನ್ ಆಫ್ ಸ್ಟೇಟ್ ಹೇಳ. ಆರ್ಟಿಕಲ್ 13 ಏನಿದೆ ಅಂತಂತಂದ್ರೆ, ಡೆಫಿನೇಷನ್ ಆಫ್ ಲಾ ಅಂದ್ರೆ ನ್ಯಾಯಾಂಗಕ್ಕೆ, ಸುಪ್ರೀಂ ಕೋರ್ಟ್ಗೆ ಮತ್ತು ಹೈಕೋರ್ಟ್ಗೆ ಒಂದು ಯಾವುದೇ ಒಂದು ಕಾನೂನುಗಳು ಅಥವಾ ಆಕ್ಷನ್ಸ್ ಮೂಲಭೂತ ಹಕ್ಕುಗಳಿಗೆ ವ್ಯತಿರಿಕ್ತವಾಗಿದ್ರೆ ಅಂತಹ ಒಂದು ಆಕ್ಷನ್ ಅನ್ನ ವಾಯ್ಡ್, ಅನ್ಕಾನ್ಸ್ಟಿಟ್ಯೂಷನಲ್ ಅಂತ ಹೇಳಿ ಡಿಕ್ಲೇರ್ ಮಾಡ್ತಕ್ಕಂಥ ಅಧಿಕಾರ ನ್ಯಾಯಾಂಗಕ್ಕೆ ಬಂದಿರುವಂತದ್ದು ಆರ್ಟಿಕಲ್ 13 ಕೆಳಗಡೆ. ಇವತ್ತು ಯಾವುದೇ ಇವತ್ತು ನಮ್ಮಲ್ಲಿ ಇದು ಒಂದು. ಎರಡನೇದೇನಪ್ಪ ಅಂತಂದ್ರೆ ಈಗ ಸಂವಿಧಾನದಲ್ಲಿ ಇರ್ತಕ್ಕಂಥ ಮೂಲಭೂತ ಹಕ್ಕುಗಳು Article 14 to 18 right to equality ಬಗ್ಗೆ ಹೇಳ್ತದೆ. ಇದು ಯಾಕಂದ್ರೆ ಅದನ್ನೆಲ್ಲ ಡೀಟೇಲ್ ಆಗಿ ಹೇಳಕ್ಕಾಗಿಲ್ಲ, ಸಂಕ್ಷಿಪ್ತವಾಗಿ ಹೇಳ್ತೀನಿ. ಮತ್ತೆ 19 to 22 right to freedoms ಬಗ್ಗೆ ಹೇಳ್ತದೆ. 22, 23 right against exploitation ಬಗ್ಗೆ ಹೇಳ್ತದೆ. 24, sorry, 25 to 28 right to religion ಬಗ್ಗೆ ಹೇಳ್ತದೆ. 29, 30 cultural and educational rights ಬಗ್ಗೆ ಹೇಳ್ತದೆ. ಇನ್ನೊಂದು ಬಹಳ ಮುಖ್ಯವಾದ Article 32 right to remedy, ಅಂದ್ರೆ ಪರಿಹಾರದ ಹಕ್ಕನ್ನು ಸಹಿತ ಮೂಲಭೂತ ಹಕ್ಕನ್ನಾಗಿ ನಮಗೆ ಕೊಟ್ಟಿದ್ದಾರೆ. ಸೊ ಈಗ ಇದು ಸಂವಿಧಾನ ಕೊಟ್ಟಂತ ಹಕ್ಕುಗಳು. ಅದೇ ರೀತಿ ನ್ಯಾಯಾಂಗ ನಮಗೆ ನೂರಾರು ಹಕ್ಕುಗಳನ್ನು ಕೊಟ್ಟಿದೆ. Article 21 life and personal liberty, ಇವತ್ತು ಘನತೆ ಗೌರವದಿಂದ ಬದುಕುವಂತ ಅನೇಕ ವಿಷಯಗಳನ್ನ ಸಂವಿಧಾನದಲ್ಲಿ ಹೇಳದೇ ಇದ್ದದ್ದು ಸಹಿತ ಸುಪ್ರೀಂ ಕೋರ್ಟ್ ನ್ಯಾಯಾಂಗ ಏನಿದೆ, ರೈಟ್ ಟು ಗೋ ಅಬ್ರಾಡ್, ಪ್ರಿಸನರ್ಸ್ ಸಂಬಂಧಪಟ್ಟಂತ ಹಕ್ಕುಗಳು, ಅವ್ರ ಮಹಿಳೆಯರಿಗೆ ಸಂಬಂಧಪಟ್ಟಂತ ಹಕ್ಕುಗಳು, ಅನೇಕ ಹಕ್ಕುಗಳನ್ನು ಇವತ್ತು ನ್ಯಾಯಾಂಗ ಅಂದ್ರೆ ಆರ್ಟಿಕಲ್ 141 ಪ್ರಕಾರ whatever Supreme Court says, that is the law of the land. ಹೆಂಗೆ ಶಾಸಕಾಂಗಕ್ಕೆ ಏನ್ ಕಾನೂನು ಮಾಡುವಂತ ಅಧಿಕಾರ ಅದನು, ಹಂಗೆ ಸುಪ್ರೀಂ ಕೋರ್ಟ್ ಅಧಿಕಾರ ಅದ, ಹೈಕೋರ್ಟ್ ಅಧಿಕಾರ ಅದ. ಅವರು ಕಾನೂನುಗಳನ್ನ ಮಾಡುವಂಥದ್ದು ಅವರು ಇದು ಈ ಹಕ್ಕದ ಈ ಅನೇಕ directive principles of state policies ಅವುಗಳನ್ನ ಮೂಲಭೂತ ಹಕ್ಕುಗಳಂತ ಹೇಳಿ ಸುಪ್ರೀಂ ಕೋರ್ಟ್ನವರು ಆರ್ಟಿಕಲ್ 21 ಕೆಳಗಡೆ ಡಿಕ್ಲೇರ್ ಮಾಡ್ತಾರೆ. ಆದ್ರೆ ಕೇವಲ ಮೂಲಭೂತ ಹಕ್ಕುಗಳನ್ನ, ಸಂವಿಧಾನದಲ್ಲಿ ಇರ್ತಕ್ಕಂಥ ಹಕ್ಕುಗಳನ್ನು ಮಾತ್ರ ನಾವು ಮೂಲಭೂತ ಹಕ್ಕುಗಳಂತಲ್ಲ. ಸುಪ್ರೀಂ ಕೋರ್ಟ್ ಏನು ಸಂವಿಧಾನ ಅಂದ್ರೆ ಏನಪ್ಪಾ ಅಂತಂದ್ರೆ, ಇವತ್ತೇನು ಸುಪ್ರೀಂ ಕೋರ್ಟ್ ಇಂಟರ್ಪ್ರಿಟೇಷನ್ ಮಾಡ್ತದೆ, ಏನ್ ವ್ಯಾಖ್ಯಾನ ಮಾಡ್ತದೆ, ಅದು ಸಂವಿಧಾನ. ಇದು living law. Every day constitution will be change. ಪ್ರತಿದಿನ ಸಂವಿಧಾನ ಬದಲಾವಣೆ ಆಗ್ತದೆ. ಆದ್ರಿಂದ ನಾವು ಸಂವಿಧಾನ ಅಂತಂದ್ರೆ ಇವತ್ತೇನು ನ್ಯಾಯಾಂಗ ತನ್ನ ತೀರ್ಪುಗಳ ಮೂಲಕ ವ್ಯಾಖ್ಯಾನ ಮಾಡ್ತದೆ, ಅದು ಇವತ್ತಿನ ಸಂವಿಧಾನ. ಆದ್ರಿಂದ ಈಗ ಮೂಲಭೂತ ಹಕ್ಕುಗಳು ಅಂತಂತಂದ್ರೆ ಈಗಾಗಲೇ ನಾನು ನಿಮ್ಗೆ ಹೇಳಿದೆ. ಈಗ ನೋಡಿ, ಆರ್ಟಿಕಲ್ 14 ನಮಗೆ ಸಾಮಾಜಿಕ ಸಮಾನತೆ ಬಗ್ಗೆ ಹೇಳಿಲ್ಲ. Equality before law and equal protection of laws, ಕಾನೂನಿನ ವಿರುದ್ಧ ಸಮಾನತೆ ಕೊಟ್ಟಿದ್ದಾರೆ. ಆದ್ರಿಂದ ಅದಾಗ ರೀಸನಬಲ್ ಕ್ಲಾಸಿಫಿಕೇಶನ್ ಮಾಡ್ತಾರೆ ಅದೆಲ್ಲ. ಮತ್ತೆ ಅದು ಡೀಟೇಲ್ ಆಗಿ ಹೇಳಕ್ ಸ್ವಲ್ಪ ಕಷ್ಟ. ನನಗೆ ನಂತರ ಆರ್ಟಿಕಲ್ 15 ಮಹಿಳೆ ಕೆಲವು grounds, race, religion, caste, place of birth, ಈ ಕೆಳಗೆ ಡಿಸ್ಕ್ರಿಮಿನೇಷನ್ ಮಾಡಬಾರ್ದು ಅಂತ ಹೇಳ್ತಾರೆ. 16 ಅಲ್ಲಿ ಇದ್ರ ಬಗ್ಗೆ ಅಂತಂದ್ರೆ ಉದ್ಯೋಗದಲ್ಲಿ, ಸರ್ಕಾರಿ ಉದ್ಯೋಗದಲ್ಲಿ ಈ ಹೇಳ್ತಾರೆ. ಹಂಗೆ ಮುಖ್ಯವಾಗಿ 17 ಅಬಾಲಿಷನ್ ಆಫ್ ಅನ್ಟಚಬಿಲಿಟಿ, ಅದು ಏನಾದರೂ ಅಪರಾಧ ಅಂತ ಹೇಳಿ ಇದು ಮಾಡಿದ್ದಾರೆ, ಆಕ್ಟ್ ಮಾಡಿದ್ದಾರೆ. ಅದೇ ರೀತಿ ಮುಖ್ಯವಾಗಿ Article 21, life and personal ಲಿಬರ್ಟಿಗೆ ಸಂಬಂಧಪಟ್ಟಂತೆ ಅನೇಕ ಹಕ್ಕುಗಳನ್ನ ಸುಪ್ರೀಂ ಕೋರ್ಟ್ನವರು ಅದನ್ನು ಇಂಟರ್ಪ್ರಿಟೇಷನ್ ಮಾಡ್ತಾರೆ. ಇಷ್ಟು ಹೇಳಿ ಸ್ವಲ್ಪ ನನಗಿದು ಏನು ಹೇಳಬೇಕು, ಏನು ಹೇಳಬಾರ್ದು ಅನ್ನುವಂಥದ್ದು.
ಜನರ ಜೀವನಾಡಿ Jana Madhyama. ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ಪ್ರೋತ್ಸಾಹಿಸಿ.